ಹುಲ್ಲು ಬರೆದವರು Channaveera Kanavi. ಜೀವಧ್ವನಿ ಕವನ ಸಂಕಲನದಿಂದ ಇದನ್ನು ಆರಿಸಿಕೊಂಡಿದೆ. ಹುಲ್ಲು. ಈ ಜುಲೈ ತಿಂಗಳ ಜಿಟಿ ಜಿಟಿ ಮಳೆ ಘಟಘಟ ಕುಡಿದು ದುತ್ತೆಂದು ಬೆಳೆದು ನಿಂತಿದೆ ಹುಲ್ಲು. ಎಲ್ಲಾದರೂ ಸ್ವಲ್ಪ ಪಡುವು ಸಿಕ್ಕರೆ ಸಾಕು, ಸಿಮೆಂಟು ಗೋಡೆಯ ಬಿರುಕು, ಟಾರು ಬೀದಿಯ ಒಡಕು, ಎಂಥ ಇಕ್ಕಟ್ಟಿನಲ್ಲೂ ಹೊರಬರುತ್ತದೆ ತುರಾಯಿ ಹಚ್ಚಿಕೊಂಡು. ಗುಡ್ಡ ಮರಡಿ ಬಯಲು ಸ್ವಂತ ಸಾಮ್ರಾಜ್ಯ, ಹಿತ್ತಿಲದ ಮಾತು ಗೊತ್ತೇ ಇದೆ, ಅಂಗಳದ ಅಂಗಲಂಗುಲ ಕೂಡ ಅದರದೇ ಗುತ್ತಿಗೆ. ಹೂದೋಟದಲ್ಲಿ ಹೇಳಿ ಕಳಿಸಿದ ಹಾಗೆ ಹೊತ್ತಿಗೆ ಮೊದಲೇ ಬಂದು ಡೇರೆ ಹೊಡೆದು ತಳವೂರುತ್ತದೆ. ನೀರೆರೆದು ಬೆಳೆಸಿದ ಹೂವಿನ ಗಿಡಕ್ಕೆಸೆದು ಸವಾಲು, ಬೀಜದ ಕಸುವೋ ಮಣ್ಣಿನ ಹಸಿವೋ ಮುಸುಗುಡುತ್ತದೆ ದನ ಮೇದು ಹೋದ ಮೇಲೂ. ಕರುಣೆ ತೋರದೆ ಕುರುಪಿಯಿಂದ ಕೆತ್ತಿ ಕೆತ್ತಿ ತೆಗೆದು ಹೊರಗೊಗೆದು ಹಸನಾಯಿತೆಂದು ಉಸಿರು ಬಿಡುವಷ್ಟರಲ್ಲೇ ಕಷ್ಟದ ಮರುದಿನದ ಮುಖದಂತೆ ಬ್ಲೇಡಿಗೆ ತಯಾರು. ನೀವ್ಯಾರು, ನಿಮ್ಮ ಹೆಸರೇನು, ಕಸುಬಾವುದು, ಐದೆಸೆಯೆಲ್ಲ ಅದಕ್ಕೆ ಗೊತ್ತು. ಕರಿಕೆ ಕಜ್ಜಿಯ ತುರಿಕೆ, ಹುಲ್ಲು ಕಾಮನ ಬಿಲ್ಲು, ಕಣ್ಮುಚ್ಚಿ ಬಿಟ್ಟೇ ಬಿಡುತ್ತದೆ ಬಾಣ, ಹೇಳಿ ಎಲ್ಲಿಲ್ಲ ಅದರ ತಾಣ. ಇರಬಹುದು ಬಂಡೆಗಲ್ಲಿನ ಬೋಳುತಲೆ ಅಲ್ಲಲ್ಲಿ, ಅದರ ತಳದಲ್ಲಿ ಮೆತ್ತಗೆ ಮಲಗಿರುತ್ತದೆ, ಪರೀಕ್ಷಿಸಿ ನೋಡಿ. ಬೇಲಿ ದಾಟಿ ಒಳಗೆ ನುಗ್ಗುತ್ತದೆ, ಕಾಲ ಕೆಳಗೆ ಬಂದು ಜಗ್ಗುತ್ತದೆ, ಲಾನಿನ ಕ್ರಾಪು ಕತ್ತರಿಸಿದಾಗ ಮಗ್ಗುಲಲ್ಲಿ ಹಿಗ್ಗುತ್ತದೆ, ಬರಬರುತ್ತಾ ಒಗ್ಗಿ ಹೋಗುತ್ತದೆ. ಮಳೆಗೆ ಹುಲ್ಲು ಮೊಳೆಯುವುದು ಮೂಲ ಪ್ರವೃತ್ತಿ ನಿಸರ್ಗ. ಕಳೆ ತೆಗೆದು ಬಿತ್ತಿ ಬೆಳೆಯುವುದು ನಾಗರಿಕ ಮಾರ್ಗ. ಮರುಭೂಮಿಯ ಮಾತು ಬೇರೆ, ಅಲ್ಲಿ ಮಳೆಯೂ ಇಲ್ಲ. ಆದರೂ ದೂರ ಅಲ್ಲೊಂದು ಓಯಸಿಸು ಉಂಟಲ್ಲ ಮಾರಾಯರೇ, ಅದಕ್ಕೆ ಅಲ್ಲಿ ಒಂಟಿ ಮಲಗಿ ಮೆಲುಕಾಡಿಸುವುದು. ಹುಲ್ಲು. Channaveera Kanavi. ನಮಸ್ಕಾರ.